ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಎಂಟನೇ ತರಗತಿ ವಿಜ್ಞಾನದಲ್ಲಿ ಸಂಕಲನಾತ್ಮಕ ಪರೀಕ್ಷೆ ಒಂದು L B A ಆಧಾರಿತ S A one question ಪೇಪರ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಕನ್ನಡ ಹಾಕಿದ್ದೀನಿ, ಎಸ್ ಹಿಂದಿ ಹಾಕಿದ್ದೀನಿ. ಸೊ ಇವಾಗ ಸೈನ್ಸ್ ಇದೆ. ಸೊ ಬೇರೆ ಎಲ್ಲ ವಿಷಯದ ವಿಡಿಯೋಗಳು ಬರ್ತವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಜ್ಞಾನದಲ್ಲಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೀನಿ. ಜಸ್ಟ್ ಒಂದು ಎರಡು ತಾಸು ಆಗುತ್ತೆ, ಅಷ್ಟು ಎಲ್ಲ ನೋಡಿದರೆ ಖಂಡಿತವಾಗಿ ಒಳ್ಳೆಯ ಅಂಕಗಳು ಸಿಗ್ತವೆ. ಸೊ ಇದೇ ಥರ ಇನ್ನೂ ಎರಡು ಸೆಟ್ ಕ್ವಶನ್ ಪೇಪರ್ ಬರ್ತವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಮ್ ಸಿ ಕ್ಯೂ ನಾಲ್ಕಿದಾವೆ. ಫಸ್ಟ್ ಇತ್ತು, ದ್ರವಗಳಲ್ಲಿ ಉಂಟಾಗುವ ಒತ್ತಡಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಕೇಳಿದರೆ ಅದು ಆಳದಲ್ಲಿ ಹೆಚ್ಚಾಗಿರ್ತದೆ ಅನ್ನೋ ಆಯ್ಕೆ ಸರಿಯಾಗಿ ಬರ್ತದೆ. ಎರಡನೇದು, ಇವುಗಳಲ್ಲಿ ಘರ್ಷಣೆಯನ್ನು ಕಡಿಮೆಗೊಳಿಸುವ ಒಂದು ಸಂದರ್ಭ ಅಂತ ಕೇಳಿದರು. ಕೇರಂ ಬೋರ್ಡ್ನ ಮೇಲೆ ಪೌಡರ್ ಉದುರಿಸುವುದು ಅನ್ನೋದು ಸರಿಯಾದ ಆಯ್ಕೆ. ಲೋಹಗಳನ್ನು ಅವುಗಳ ಶುದ್ಧ ರೂಪದಲ್ಲಿ ಉದ್ಧರಿಸಲು ಬಳಸುವ ಕಲ್ಲಿದ್ದಲಿನ ಉತ್ಪನ್ನ ಯಾವುದು? ಅದು ಕೋಕ್ ಆಗಿರ್ತದೆ. ಇನ್ನು ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ವಿವಿಧ ಬೆಳೆಗಳನ್ನು ಬೆಳೆಯುವ ವಿಧಾನಕ್ಕೆ ಏನಂತೀವಿ? ಬೆಳೆ ಸರದಿ ಅಥವಾ ಸರದಿ ಬೆಳೆ ಪದ್ಧತಿ ಅಂತಾನೆ ಹೆಸರಿಸ್ತೀವಿ. ಇನ್ನು ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿದ್ದಾವೆ. ಪಶುಸಂಗೋಪನೆ ಎಂದರೇನು ಅಂತ ಕೇಳಿದರು. ಉತ್ತರ, ದೊಡ್ಡ ಪ್ರಮಾಣದಲ್ಲಿ ಮನೆ ಅಥವಾ ಸಾಕಾಣಿಕಾ ಕೇಂದ್ರಗಳಲ್ಲಿ ಸಾಕುವ ಪ್ರಾಣಿಗಳಿಗೆ ಆಹಾರ, ಆಶ್ರಯ ಮತ್ತು ಕಾಳಜಿ ಒದಗಿಸೋದಕ್ಕೆ ಪಶುಸಂಗೋಪನೆ ಅಂತಾನೆ ಹೇಳೋದು. ಮುಂದಿನ ಪ್ರಶ್ನೆ, ಪ್ಯಾರಾಮೀಸಿಯಂನ ರಚನೆಯನ್ನು ತೋರಿಸೋ ಚಿತ್ರ ಬರೀರಿ ಅಂತ ಕೇಳಿದರು. ಇದು ಪ್ಯಾರಾಮೀಸಿಯಂ ಇದೆ. ಸಿಂಪಲ್ ಆಗಿ ನಿಮಗೆ ಒಂದು ಮಾರ್ಕಿಗೆ ಏನು ಮಾಡಿದ್ದಾರೆ ಕೇಳಿದರು. ಏಳನೇ ಪ್ರಶ್ನೆ, ಪಳೆಯುಳಿಕೆ ಇಂಧನಗಳೆಂದರೇನು? ಎರಡು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಇಲ್ಲಿ ಸತ್ತ ಜೀವಿಗಳ ಉಳಿಕೆಗಳಿಂದ ಉಂಟಾದ ಇಂಧನಗಳನ್ನೇ ಪಳೆಯುಳಿಕೆಗಳು ಇಂಧನ ಅಂತ ಕರಿತೀವಿ. ಉದಾಹರಣೆ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಪ್ರಶ್ನೆ ಎಂಟು, ವಾಹನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇಂಧನಗಳಿಗೆ ಪರ್ಯಾಯವಾಗಿ ಸಿ ಎನ್ ಜಿಯನ್ನು ಬಳಸ್ತಾರೆ ಏಕೆ? ಸಿ ಎನ್ ಜಿ ಬಹಳ ಕಡಿಮೆ ಪ್ರಮಾಣದಲ್ಲಿ ಹಾನಿಕಾರಕ ಉತ್ಪತ್ತಿಗಳನ್ನು ಉತ್ಪನ್ನಗಳನ್ನು ಉತ್ಪತ್ತಿ ಮಾಡ್ತದೆ. ಪರಿಸರ ಸ್ನೇಹಿ ಇಂಧನ ಅದ, ಅದಕ್ಕಾಗಿ ಸಿ ಎನ್ ಜಿ ಶುದ್ಧ ಇಂಧನವಾಗಿದೆ ಅಂತಾನೆ ಹೇಳೋದು. ಎರಡಂಕದ ಪ್ರಶ್ನೆಗಳು ಐದಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡಂಕ, ಐದು ಪ್ರಶ್ನೆ ಹತ್ತಂಕ. ಪ್ರಶ್ನೆ ಒಂಬತ್ತು, ವಾಹನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಉಳಿಸಲು ಎರಡು ಸಲಹೆಗಳನ್ನು ನೀಡಿ ಅಂತ ಕೇಳಿದರು. ಸೊ ಫಸ್ಟ್ ಒನ್, ಕಾಯೋ ಸ್ಥಳದಲ್ಲಿ ಎಂಜಿನನ್ನು ಸ್ಥಗಿತ ಮಾಡಬೇಕು, ವಾಹನದ ನಿಯಮಿತ ನಿರ್ವಹಣೆ ಮಾಡಬೇಕು, ಸಾಧ್ಯವಾದಷ್ಟು ದೂರವನ್ನು ಸ್ಥಿರವಾದ ಮತ್ತು ಮಿತವಾದ ವೇಗದಲ್ಲಿ ವಾಹನ ಚಲಾವಣೆಯನ್ನು ಮಾಡಬೇಕು. ಹತ್ತು, ಖಾರಿಫ್ ಮತ್ತು ರಬಿ ಬೆಳೆಗಳು ಎಂದರೆ ಏನು? ಇಲ್ಲಿ ಖಾರಿಫ್ ಬೆಳೆಗಳಂದರೆ ಮಳೆಗಾಲದಲ್ಲಿ ಜೂನ್ ತಿಂಗಳಿನಿಂದ ಸೆಪ್ಟೆಂಬರ್ವರೆಗಿನ ಅವಧಿಯಲ್ಲಿ ಬೆಳೆಯುವ ಬೆಳೆಗಳು. ಇನ್ನು ರಬಿ ಬೆಳೆಗಳಂದರೆ ಚಳಿಗಾಲದಲ್ಲಿ ಅಕ್ಟೋಬರ್ ತಿಂಗಳಿನಿಂದ ಮಾರ್ಚ್ ತಿಂಗಳ ಅವಧಿಯಲ್ಲಿ ಬೆಳೆಯುವ ಬೆಳೆಗಳು. ಹನ್ನೊಂದನೇ ಪ್ರಶ್ನೆ, ಪಟಾಕಿ ಸಿಡಿಸುವುದು ಯಾವ ವಿಧದ ದಹನ ಕ್ರಿಯೆ? ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ.
ಇಲ್ಲಿ ಪಟಾಕಿ ಸಿಡಿಸೋದು ಸ್ಫೋಟಕ ಕ್ರಿಯೆಗೆ ಒಂದು ಉದಾಹರಣೆ. ಏಕೆಂದರೆ ಪಟಾಕಿ ಸಿಡಿಸಿದಾಗ ಕ್ಷಿಪ್ರಕ್ರಿಯೆ ನಡೆದು ಉಷ್ಣ, ಬೆಳಕು, ಶಬ್ದ ಉಂಟಾಗಿ ಹೆಚ್ಚಿನ ಪ್ರಮಾಣದ ಅನಿಲ ಉತ್ಪತ್ತಿಯಾಗ್ತದೆ ಅನ್ನೋದನ್ನು ಬರೆದ್ರೆ ಸಾಕು. ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನ ರೋಗಗಳನ್ನು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ಬರುವ ರೋಗಗಳಾಗಿ ವರ್ಗೀಕರಿಸಿ ಬರೀರಿ. ಸೊ ಉತ್ತರ ನೋಡೋದಾದರೆ ವೈರಸ್ನಿಂದ ಬರುವ ರೋಗಗಳು ಸೀತಾಳೆ ಸಿಡುಬು, ಇನ್ಫ್ಲೂಯೆನ್ಸಾ, ಪೋಲಿಯೋ. ಇನ್ನು ಬ್ಯಾಕ್ಟೀರಿಯಾದಿಂದ ಬರುವ ರೋಗಗಳು ಟೈಫಾಯಿಡ್, ಕ್ಷಯ ಮತ್ತು ಕಾಲರ. ಮುಂದಿನ ಪ್ರಶ್ನೆ, ಪಾಶ್ಚರೀಕರಣ ಎಂದರೇನು? ಹಾಲನ್ನು ಸುಮಾರು ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ಕಾಸಿ ತಕ್ಷಣ ತಂಪುಗೊಳಿಸಿ ಶೇಖರಣೆ ಮಾಡೋ ಪದ್ಧತಿಯನ್ನು ಪಾಶ್ಚರೀಕರಣ ಅಂತಾನೆ ಹೇಳೋದು. ಹದಿಮೂರನೇ ಪ್ರಶ್ನೆ, ಬಾಲ್ ಬೇರಿಂಗ್ಗಳನ್ನು ಎಲ್ಲಿ ಬಳಸ್ತಾರೆ, ಅವು ಹೇಗೆ ಕೆಲಸವನ್ನು ಮಾಡ್ತವೆ? ಚಲಿಸುವ ಭಾಗಗಳನ್ನು ಹೊಂದಿರುವ ಯಂತ್ರಗಳಲ್ಲಿ ಘರ್ಷಣೆಯನ್ನು ಕಡಿಮೆ ಮಾಡಲಿಕ್ಕೆ ಬಾಲ್ ಬೇರಿಂಗ್ಗಳನ್ನು ಬಳಸ್ತಾರೆ. ಬಾಲ್ ಬೇರಿಂಗ್ಗಳು ಜಾರು ಘರ್ಷಣೆಯನ್ನು ಉರುಳು ಘರ್ಷಣೆಯೊಂದಿಗೆ ಬದಲಾಯಿಸುವ ಮೂಲಕ ಕಾರ್ಯವನ್ನು ಮಾಡ್ತವೆ ಅಂತ ಬರೆದ್ರೆ ಸಾಕು. ಇನ್ನು ಮೂರು ಅಂಕದ ಮೂರು ಪ್ರಶ್ನೆಗಳಿದ್ದಾವೆ, ಒಂಬತ್ತು ಅಂಕದ ಈ ಭಾಗ. ಹದಿನಾಲ್ಕರಲ್ಲಿ ಈ ಪ್ರಶ್ನೆ, ಆಹಾರ ವಿಷಮಯವಾಗುವಿಕೆ ಎಂದರೇನು, ಇದರ ರೋಗ ಲಕ್ಷಣಗಳನ್ನು ಬರೀರಿ ಅಂತ ಕೇಳಿದರು. ನಾವು ಸೇವಿಸುವ ಆಹಾರದ ಮೇಲೆ ಬೆಳೆಯುವ ಸೂಕ್ಷ್ಮ ಜೀವಿಗಳು ಕೆಲವೊಮ್ಮೆ ವಿಷಕಾರಿ ರಾಸಾಯನಿಕಗಳನ್ನು ಉತ್ಪತ್ತಿ ಮಾಡ್ತವೆ. ಇದರಿಂದ ಆಹಾರ ವಿಷಮಯವಾಗ್ತಿದೆ. ಇದನ್ನೇ ಆಹಾರ ವಿಷಮಯವಾಗುವಿಕೆ ಅಂತ ಕರಿತೀವಿ. ಇಂಥ ಆಹಾರವನ್ನು ಸೇವಿಸಿದಾಗ ಕೆಲವೊಮ್ಮೆ ವಾಂತಿ ಉಂಟಾಗಿ ವಿಪರೀತ ಸುಸ್ತು ಉಂಟಾಗ್ತದೆ. ಇನ್ನು ನಾವು ಕೆಮ್ಮುವಾಗ ಮತ್ತು ಸೀನುವಾಗ ನಮ್ಮ ಬಾಯಿ ಮತ್ತು ಮೂಗನ್ನು ಮುಚ್ಚಿಕೊಳ್ಳಬೇಕು ಏಕೆ? ಹೌದು, ಯಾವುದೇ ಸೋಂಕಿನಿಂದ ಬಳಲ್ತಕ್ಕಂಥ ವ್ಯಕ್ತಿಯೊಬ್ಬ ಕೆಮ್ಮಿದಾಗ ಅಥವಾ ಸೀನುವಾಗ ಸಾವಿರಾರು ಸೋಂಕುಕಾರಕ ಸೂಕ್ಷ್ಮಾಣುಜೀವಿಗಳನ್ನು ಹೊಂದಿರುವ ಸೂಕ್ಷ್ಮ ಹನಿಗಳು ಗಾಳಿಯಲ್ಲಿ ಹರಡಿಕೊಂಡಿರ್ತವೆ. ಉಸಿರಾಟದ ಮೂಲಕ ಈ ರೋಗಕಾರಕ ಸೂಕ್ಷ್ಮಜೀವಿಗಳು ಆರೋಗ್ಯವಂತ ವ್ಯಕ್ತಿಯ ದೇಹವನ್ನು ಸೇರಿಕೊಳ್ಳೋದ್ರಿಂದ, ಸೋಂಕು ಉಂಟು ಮಾಡೋದ್ರಿಂದ ಸೊ ಸೀನುವಾಗ ಮತ್ತು ಕೆಮ್ಮುವಾಗ ಮೂಗನ್ನು ಮುಚ್ಚಿಕೊಳ್ಳಲೇಬೇಕು. ಇನ್ನು ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬಿಡಿಸಿ ಭಾಗ ಗುರುತಿಸಬೇಕು. ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಈ ಚಿತ್ರ ನೀವು ಚೆನ್ನಾಗಿ ಅದನ್ನು ಕಲ್ಕೊಂಡು ಹೋಗಬೇಕು. ಸೊ ಇದರಲ್ಲಿ ಮೇಣದ ಬತ್ತಿ ಬರ್ತದೆ, ಅತ್ಯಂತ ಬಿಸಿ ಭಾಗ ಅಂದರೆ ಸಂಪೂರ್ಣ ದಹನ ಕ್ರಿಯೆಯ ಹೊರಗಿನ ವಲಯ, ಪಾರ್ಶ್ವ ದಹನ ಕ್ರಿಯೆಯ ಮಧ್ಯದ ವಲಯ, ಉರಿಯದ ಮೇಣದ ಆವಿಯ ಅತ್ಯಂತ ಒಳವಲಯ. ಇದೇ ಇವು ಮೂರು ವಲಯಗಳನ್ನು ನಿಮಗೆ ಗುರುತಿಸಲಿಕ್ಕೆ ಬರಬೇಕು. ಓಕೆನಾ? ಸೊ ಟೂ ಮಾರ್ಕ್ಸ್ಗೆ ಇದು ಮೂರು ಮಾರ್ಕ್ಸ್ಗೆ ನಿಮಗೆ ಕೇಳಿದ್ದಾರೆ. ಇನ್ನು ಯಾವುದಾದರೂ ಮೂರು ಸಂಪರ್ಕರಹಿತ ಬಲಗಳನ್ನು ಉದಾಹರಣೆಯೊಂದಿಗೆ ಹೆಸರಿಸಲಿಕ್ಕೆ ಕೇಳಿದರು. ಕಾಂತೀಯ ಬಲ ಅಂದರೆ ಎರಡು ಕಾಂತಗಳ ಸಜಾತಿಯ ಧ್ರುವಗಳು ಪರಸ್ಪರ ವಿಕರ್ಷಿಸ್ತವೆ ಮತ್ತು ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಣೆಯನ್ನು ಮಾಡ್ತವೆ. ಇನ್ನು ಸ್ಥಾಯಿ ವಿದ್ಯುತ್ ಬಲ ಅಂದರೆ ಕಾಗದದೊಂದಿಗೆ ಉಜ್ಜಿದ ಇನ್ನೊಂದು ಸ್ಟ್ರಾ ಅನ್ನು ಆಕರ್ಷಣೆ ಮಾಡೋದು. ಇನ್ನು ಗುರುತ್ವಾಕರ್ಷಣ ಬಲ ಅಂದರೆ ನಲ್ಲಿಯನ್ನು ತಿರುಗಿಸಿದ ತಕ್ಷಣ ನೀರು ನೆಲದ ಕಡೆಗೆ ಹರಿಯೋದು, ನೆಲದ ಕಡೆಗೆ ಹರಿತದೆ ಅನ್ನೋದು ಬರೆದ್ರೆ ಸಾಕು. ಇನ್ನು ಫೋರ್ ಮಾರ್ಕ್ಸ್ ಕ್ವಶನಲ್ಲಿ ಇಲ್ಲಿ ಹದಿನೇಳರಲ್ಲಿ ಎ ಪ್ರಶ್ನೆ ಇತ್ತು, ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಇರ್ತದೆ, ವಿವರಿಸಿರಿ.
ಒಂದು ವಸ್ತು ಜಾರಲು ಆರಂಭಿಸಿದಾಗ ಅದರ ತಳದ ಮೇಲ್ಮೈಯಲ್ಲಿರುವ ಸಂಪರ್ಕ ಬಿಂದುಗಳು ಮತ್ತು ನೆಲದ ಮೇಲ್ಮೈಯಲ್ಲಿನ ಸಂಪರ್ಕ ಬಿಂದುಗಳೊಂದಿಗೆ ಬಂಧಿಸಿಕೊಳ್ಳಲು ಸಾಕಷ್ಟು ಸ್ಥಳಾವಕಾಶ ದೊರೆಯುವುದಿಲ್ಲ. ಆದ್ದರಿಂದ ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಸ್ವಲ್ಪ ಕಡಿಮೆ ಇರ್ತದೆ. ಇದರಿಂದ ನಿಶ್ಚಲವಾಗಿರುವ ವಸ್ತುವನ್ನು ಚಲಿಸುವಂತೆ ಮಾಡೋದಕ್ಕಿಂತ ಈಗಾಗಲೇ ಚಲನೆಯಲ್ಲಿಯೇ ಇರಿಸುವುದು ಸುಲಭವಾಗಿದೆ. ಬಿ, ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸ್ತಾರೆ ಏಕೆ? ಉತ್ತರ, ಆಟಗಾರರು ಕ್ರೀಡಾಂಗಣದಲ್ಲಿ ಸುರಕ್ಷಿತವಾಗಿ ನಡೆದಾಡಲು, ಓಡಾಡಲು ಪಾದರಕ್ಷೆಗೆ ಕ್ರೀಡಾಂಗಣದ ಮೇಲೆ ಹಿಡಿತ ಸಿಗಲೆಂದೇ ಆಟಗಾರರು ಮುಳ್ಳುಗಳಿರುವ ಬೂಟನ್ನು ಧರಿಸ್ತಾರೆ. ಇನ್ನು ಘರ್ಷಣೆಯು ಶತ್ರು ಎಂಬುದಕ್ಕೆ ಎರಡು ಕಾರಣ ಕೊಡಿ ಅಂತ ಕೇಳಿದರು. ಅಂದರೆ ಘರ್ಷಣೆ ಸ್ಕ್ರೂಗಳನ್ನು, ಬಾಲ್ ಬೇರಿಂಗ್, ಬೂಟಿನ ತಳದ ಅಟ್ಟೆಯಂಥ ಅನೇಕ ವಸ್ತುಗಳನ್ನು ಸವೆದು ಹೋಗುವಂತೆ ಮಾಡ್ತದೆ. ಘರ್ಷಣೆ ಉಷ್ಣ ಉತ್ಪತ್ತಿ ಮಾಡ್ತದೆ. ಉತ್ಪತ್ತಿಯಾದ ಉಷ್ಣ ಹೆಚ್ಚಿನ ಶಕ್ತಿಯ ನಷ್ಟಕ್ಕೆ ಕಾರಣವಾಗ್ತದೆ. ಇನ್ನು ನೀರಾವರಿ ಎಂದರೇನು, ಅದರ ಎರಡು ಆಧುನಿಕ ವಿಧಾನಗಳನ್ನು ಕೇಳಿದರು. ಬೆಳೆಗಳಿಗೆ ನಿಯತ ಕಾಲಾಂತರದಲ್ಲಿ ನೀರನ್ನು ಒದಗಿಸುವುದೇ ನೀರಾವರಿ. ಇಲ್ಲಿ ಎರಡು ಹೊಸ ಪದ್ಧತಿ ಅಂದರೆ ಒಂದು ಹನಿ ನೀರಾವರಿ, ಇನ್ನೊಂದು ತುಂತುರು ನೀರಾವರಿ. ಇನ್ನೊಂದು ಪ್ರಶ್ನೆ ಕೇಳಿದ್ದು ಇದರಲ್ಲಿ ರಸಗೊಬ್ಬರಗಳ ಬದಲಿಗೆ ನಾವು ಸಾವಯವ ಗೊಬ್ಬರಗಳನ್ನೇ ಬಳಸಬೇಕು ಏಕೆ? ಹೌದು, ರಸಗೊಬ್ಬರಗಳ ಅಧಿಕ ಬಳಕೆಯಿಂದಾಗಿ ಮಣ್ಣಿನ ಫಲವತ್ತತೆ ಕಡಿಮೆಯಾಗ್ತದೆ ಹಾಗೂ ರಸಗೊಬ್ಬರಗಳು ಜಲಮಾಲಿನ್ಯವನ್ನು ಉಂಟು ಮಾಡ್ತವೆ. ಆದರೆ ಸಾವಯವ ಗೊಬ್ಬರಗಳ ಬಳಕೆಯು ಮಣ್ಣಿನ ಸಂರಚನೆ, ನೀರು ಹಿಡಿದುಕೊ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಮತ್ತು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ತದೆ. ಆದ್ದರಿಂದ ರಸಗೊಬ್ಬರಗಳ ಬದಲಿಗೆ ಸಾವಯವ ಗೊಬ್ಬರಗಳನ್ನೇ ಬದಲಿಸ್ ಬಳಸಬೇಕು. ಫೈವ್ ಮಾರ್ಕ್ಸ್ ಕ್ವಶನ್ ಲಾಸ್ಟ್, ಬಲ ಅಂದರೆ ಏನು? ಸೊ ವೆರಿ ಇಂಪಾರ್ಟೆಂಟ್. ಒಂದು ವಸ್ತುವಿನ ತಳ್ಳುವಿಕೆ ಅಥವಾ ಎಳುವಿಕೆಯ ಬಲ. ಒತ್ತಡ ಎಂದರೇನು? ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವ ಬಲವೇ ಒತ್ತಡ. ಇನ್ನು ವಸ್ತುವಿನ ಮೇಲೆ ಬಲ ಉಂಟು ಮಾಡುವ ಪರಿಣಾಮಗಳನ್ನು ಕೇಳಿದ್ರು. ಅದು ನಿಶ್ಚಲ ಸ್ಥಿತಿಯಲ್ಲಿರುವ ವಸ್ತುವನ್ನು ಚಲಿಸುವಂತೆ ಮಾಡೋದು, ಚಲಿಸುತ್ತಿರುವ ವಸ್ತುವನ್ನು ನಿಶ್ಚಲ ಸ್ಥಿತಿಗೆ ತರೋದು, ಚಲಿಸುತ್ತಿರುವ ವಸ್ತುವಿನ ಜವ ಬದಲಾಯಿಸೋದು, ವಸ್ತುವಿನ ಚಲನೆಯ ದಿಕ್ಕು ಬದಲಿಸೋದು, ವಸ್ತುವಿನ ಆಕಾರ ಬದಲಿಸೋದು, ವಸ್ತುವಿನ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆಯು ಆಗದೇ ಇರಬಹುದು. ಎಲ್ಲ ವಿಷಯಗಳ ಕ್ವಶನ್ ಪೇಪರನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.